ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ಹುಕ್ಕೇರಿಯ ಸಾಯಿ ಭಕ್ತರಲ್ಲಿ ಅದೇನೋ ಸಂಭ್ರಮ. ಹುಕ್ಕೇರಿ ಹಳೆ ಬಸ್ ಸ್ಟ್ಯಾಂಡದ ಸಾಯಿ ಮಂದಿರದ ಹದಿನೈದನೇ ವಾರ್ಷಿಕೋತ್ಸವ ಸಡಗರ ಸಂಭ್ರಮ. ಹದಿನೈದನೇ ವಾರ್ಷಿಕೋತ್ಸವ ನಿಮಿತ್ತ ಶ್ರೀ ಸದ್ಗುರು ಸಾಯಿನಾಥ ಟ್ರಸ್ಟ್ ಕಮಿಟಿ ಹುಕ್ಕೇರಿ ಆಯೋಜಿಸಿದ ಸದ್ಗುರು ಸಾಯಿನಾಥರಿಗೆ ಕಾಕಡಾರತಿ, ಮಹಾಪೂಜೆ, ಪಂಚಾಮೃತ ಅಭಿಷೇಕ, ಮಂಗಳಾರತಿ, ಭಕ್ತರಿಗೆ ಮಹಾಪ್ರಸಾದ. ದೇವಾಲಯದ ಗರ್ಭಗುಡಿಯಲ್ಲಿ ಸಾಯಿ ಬಾಬಾರಿಗೆ ವಿಶೇಷ ಪೂಜೆ, ಅಲಂಕಾರ. ಹುಕ್ಕೇರಿ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಅಪಾರ ಭಕ್ತಿ, ನಂಬಿಕೆ, ಶ್ರದ್ಧಾ ಭಕ್ತಿಯಿಂದ ಈ ಒಂದು ವಾರ್ಷಿಕೋತ್ಸವದಲ್ಲಿ ಪಾಲ್ಗೊಳ್ಳುತ್ತಾರೆ. ಈ ಒಂದು ದೇವಾಲಯದಲ್ಲಿ ಮನಸ್ಸು ಶಾಂತವಾಗುತ್ತದೆ, ಅಹಂಕಾರ ಮಾಯವಾಗುತ್ತದೆ. ತಾವು ಪೀಡಿತ ವರ ನೀಡುವ ಶ್ರೀ ಸಾಯಿಬಾಬಾ ಈ ಭಾಗದ ಜನರಿಗೆ ಕಲ್ಪವೃಕ್ಷ. ಗುರುವಾರ ಬಂತೆಂದರೆ ಸಾಯಿ ಭಕ್ತರಲ್ಲಿ ಅದೇನೋ ಸಂಭ್ರಮ. ಸಾಯಿಬಾಬಾ ಅವರ ಅನುಯಾಯಿಗಳಿಗೆ ಅವರ ಆಶೀರ್ವಾದ ಯಾವಾಗಲೂ ಇರುತ್ತದೆ ಎಂದು ಭರವಸೆ. ಸಾಯಿಬಾಬಾರನ್ನು ಭಕ್ತಿಯಿಂದ ಪ್ರಾರ್ಥಿಸುವವರು ಜೀವನದಲ್ಲಿ ಎಂದಿಗೂ ದುರಾದೃಷ್ಟವನ್ನು ಕಾಣುವುದಿಲ್ಲ. ಸಾಯಿ ಯಾವಾಗಲೂ ತಮ್ಮ ಭಕ್ತರಿಗೆ ತಮ್ಮ ಆಶೀರ್ವಾದ ಮತ್ತು ದಯೆಯನ್ನು ಪಾಲ್ದಾರಿರುತ್ತಾರೆ. ನಂಬಿಕೆ ಬಹಳ ಮುಖ್ಯ, ಏಕೆಂದರೆ ನಂಬಿಕೆಯೊಂದಿಗೆ ಧೈರ್ಯ ಮತ್ತು ಭರವಸೆ ಇರುತ್ತದೆ. ಸಾಯಿ ಭಕ್ತರು ನಂಬಿಕೆ, ಶ್ರದ್ಧಾ ಭಕ್ತಿಯಿಂದ ದುರಾದೃಷ್ಟ, ದುಃಖ, ಸಂಕಟ ಮತ್ತು ತೊಂದರೆಗಳಿಂದ ಮುಕ್ತನಾಗಿ ಸಂತೋಷ ಮತ್ತು ತೃಪ್ತಿಯ ಜೀವನವನ್ನ ಹೊಂದುತ್ತಾರೆ. ವಿಶೇಷ ಅನುಗ್ರಹ ಪಡೆದ ಸಾಯಿ ಭಕ್ತರು ಸಾಯಿ ಬಾಬಾರನ್ನು ಹೃದಯದಿಂದ ಪೂಜಿಸಿ ಸದಾ ಸಾಯಿಬಾಬಾ ಕೃಪೆಗೆ ಪಾತ್ರರಾದ ಹುಕ್ಕೇರಿ ಭಕ್ತ ಸಾಯಿ ಗಣ. ಈ ಸಂದರ್ಭದಲ್ಲಿ ಸದ್ಗುರು ಸಾಯಿಬಾಬಾ ಟ್ರಸ್ಟ್ ಕಮಿಟಿ ಪದಾಧಿಕಾರಿಗಳು, ಹುಕ್ಕೇರಿ ಸಾಯಿ ಭಕ್ತರು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri. ಇದೇ ವೇಳೆ ಗಣ್ಯರು, ಸ್ಥಳೀಯರು ಮಾತನಾಡಿ,
ಸಾಯಿ ಮಂದಿರ ವಾರ್ಷಿಕೋತ್ಸವ ಹದಿನೈದನೇ ವಾರ್ಷಿಕೋತ್ಸವ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಬೆಳಗಿನ ಆರತಿ, ಕಾಕಡೆ ಆರತಿ, ಪೂಜಾ, ಮಹಾಪೂಜೆ, ಅಭಿಷೇಕ ಎಲ್ಲ ಒಂದೆಡೆ ಮಾಡಿ ಮಹಾಪ್ರಸಾದವನ್ನು ನೇಮಿಸಿದ್ದೇವೆ. ಎಲ್ಲ ಜನರು, ಭಕ್ತ ಜನರು ಬಂದು ಪ್ರಸಾದ ಸೇವಿಸಬೇಕು ಮತ್ತು ಸೇವಿಸ್ತಾ ಇದ್ದಾರೆ. ಎಲ್ಲರೂ ತಮ್ಮ ಆಶೀರ್ವಾದ ಪಡೆಯಬೇಕು, ಸಾಯಿಬಾಬಾ ಅವರ ಆಶೀರ್ವಾದ ಪಡೆಯಬೇಕಾಗಿ ವಿನಂತಿ. ನೀವೇ ಏನು ಹೇಳಿ
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಏನೈತಲ್ಲ, ಈ ಕಮಿಟಿಯವರು ಏನೈತ ಹದಿನೈದನೇ ವರ್ಷದ ಯಶಸ್ವಿಯಾಗಿ ಆಚರಿಸ್ಕೋತ ಬಂದಿರಿ, ಅದಕ್ಕೆ ತಾವೇನು
ಹಾಂ, ನೀವೇ ಚಂದ ಹೇಳ್ತೀರಿ, ಹೇಳಿ.
ಹುಕ್ಕೇರಿ
ಹೇಳ್ತೀರಿ?
ಹಾಂ, ಹೇಳಿ.
ಹುಕ್ಕೇರಿ ನಗರದಲ್ಲಿ ಸಾಯಿ ಮಂದಿರ ಸ್ಥಾಪನೆಯಾಗಿ ಇವತ್ತಿಗೆ ಹದಿನೈದು ವರ್ಷಗಳ ಪೂರ್ಣ ಆಗ್ತಾ ಇದೆ. ವಾರ್ಷಿಕೋತ್ಸವ ನಿಮಿತ್ತ ನಾವು ಇವತ್ತು ಪ್ರತಿ ವರ್ಷದಂತೆ ಸಹ ಈ ಸಲ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ.
ಹುಕ್ಕೇರಿಯ ಸಕಲ ಸದ್ಭಕ್ತರಲ್ಲಿ ಮತ್ತು ಸುತ್ತಮುತ್ತಲಿನ ಸಾಯಿ ಭಕ್ತರಲ್ಲಿ ವಿನಂತಿ ಇದೆ. ಪ್ರತಿ ಗುರುವಾರ ಅವರು ತಪ್ಪದೇ ಬರ್ತಾರೆ. ಈ ಸಲ ಸಹಿತ ಸಾಯಿ ಮಂದಿರಕ್ಕೆ ನಾವು ಈಗಾಗಲೇ ಒಂದು ವಾರ ಮುಂಚಿತವಾಗಿ ತಿಳಿಸಿದ್ದೀವಿ. ಇವತ್ತು ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಎಲ್ಲರೂ ಬಂದು ಸಾಯಿ ಪ್ರಸಾದವನ್ನು ಸೇವಿಸಿ ಸಾಯಿ ಭಕ್ತಿಗೆ ತಾವು ಕೃತಜ್ಞರಾಗಬೇಕಂತ ಅವರಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೀವಿ.